Hi hello welcome to V S Lakshmi vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ನಾನು ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನಾನು ಮಸಾಲೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೇಯ್ನ್ ಬೇಕಾಗಿರೋದು ಕಡಲೆ ಬೀಜ, ಎಳ್ಳು, ಜೀರಿಗೆ. ಕಡಲೆ ಬೀಜ ನಾವೇನು ಹಾಕ್ಕೊಳ್ತೀವೋ ಅದೇನೇ ತುಂಬಾ ಟೇಸ್ಟ್ ಕೊಡೋದು. ಎಳ್ಳು, ಕಡಲೆ ಬೀಜ ಆ ಎರಡು ಹಾಕೋದ್ರಿಂದ ತುಂಬಾ ಬದನೆಕಾಯಿ ಎಣ್ಗಾಯಿ ಟೇಸ್ಟ್ ಬರುತ್ತೆ. ಈಗ ನಾನು ಅದನ್ನು ಒಂದು ನಾಲ್ಕು ಸ್ಪೂನಷ್ಟು ಕಡಲೆಕಾಯಿ ಬೀಜ ಮತ್ತು ಒಂದು ಎರಡು ಸ್ಪೂನಷ್ಟು ಎಳ್ಳು, ಒಂದು ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ಸ್ವಲ್ಪ ಡ್ರೈ ಡ್ರೈ ಆಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿನಲ್ಲಿ ಸಾಸಿವೆ, ಜೀರಿಗೆ ಹಾಕಿ ಇವಾಗ ನಾನು ಏನು ಬದನೆಕಾಯಿನ ಚೆನ್ನಾಗಿ ತೊಳೆದು ನಾಲ್ಕು ಸ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗೆ ಬಾಡಿಸ್ಕೊಳ್ತೀನಿ. ನೋಡಿ, ಈ ಥರ ಎಣ್ಣೆಯಲ್ಲಿ ಹಾಕಿ ಒಂದು ಒಂದು ಐದು ಹತ್ತು ನಿಮಿಷ ಎಣ್ಣೆಯಲ್ಲೇ ಹುರ್ಕೊಂಡ್ರೆ ತಟ್ಟೆ ಮುಚ್ಚಿ ಚೆನ್ನಾಗಿ ಎಣ್ಣೆಯಲ್ಲೇ ಮೆತ್ತಗಾಗುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ ಬದನೆಕಾಯಿ. ಇವಾಗ ಈ ಥರ ಮಾಡ್ಕೊಂಡಾದಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ನಾನಿವಾಗ ಅದಕ್ಕೆ ಒಂದೆರಡು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡರು, ಇದಿಷ್ಟು ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ನಾನು ತಿರುಗಿಸ್ಕೊಳ್ತೀನಿ. ಆ ಎಣ್ಣೆಯಲ್ಲೇ ತಿರುಗಿಸ್ಕೊಂಡಾಗ ಅದಕ್ಕೆ ಎಲ್ಲನೂ ಖಾರ, ಉಪ್ಪು ಎಲ್ಲ ಬದನೆಕಾಯಿಗೆ ಹಿಡ್ಕೊಳ್ಳುತ್ತೆ. ನಾವು ಈ ಥರನೂ ಮಾಡ್ಬೋದು, ಮತ್ತು ಮಸಾಲೆ ರುಬ್ಬಿಟ್ಟು ನಾವು ಮಸಾಲೆ ತುಂಬಿ ಕೂಡ ಬದನೆಕಾಯಲ್ಲಿ ಮಾಡ್ಕೋಬೋದು. ಎರಡು ಮೂರು ಥರ ಮಾಡ್ಕೋಬೋದು ಬದನೆಕಾಯಿಗೆ ಎಣ್ಗಾಯಿನ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಯಾವುದೇ ಒಂದು ಮಾಡುವಾಗ್ಲೂ ನಾವು ಖುಷಿ ಖುಷಿಯಾಗಿ ನಾವು ಇಷ್ಟಪಟ್ಟು ಮಾಡಿದ್ರೆ ಆ ಅಡುಗೆ ತುಂಬಾ ಚೆನ್ನಾಗೇ ಇರ್ ಬರುತ್ತೆ. ಇವಾಗ ನಾನು ಅದನ್ನು ಹುರ್ಕೊಂಡು ಎಣ್ಣೆಯಲ್ಲಿ ಒಂದು ಹತ್ತು ನಿಮಿಷ, ಇವಾಗ ನಾನು ಏನು ಅದನ್ನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಕಡಲೆಕಾಯಿ ಬೀಜ, ಎಳ್ಳು, ಜೀರಿಗೆ ಎಲ್ಲನೂ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆ ಪೇಸ್ಟನ್ನ ಇವಾಗ ಅದರಲ್ಲಿ ಹಾಕಿ ಮಸಾಲೆನಲ್ಲಿ ಆ್ಯಡ್ ಮಾಡಿದ್ದೀನಿ. ಒಂದು ಹತ್ತು ನಿಮಿಷ ಕುದಿಯೋಕ್ಕೆ ಬಿಟ್ಟರೆ ಚೆನ್ನಾಗೆ, ಇನ್ನೂ ಬೇಕಿದ್ದರೆ ಗಟ್ಟಿಯಾಗೂ ನಾವು ಎಣ್ಣೆ ಬಿಡೋವರೆಗೂ ಕುದಿಸ್ಕೊಳ್ಬೋದು. ಇವಾಗ ನಾನು ಕುದ್ದಿ ಚೆನ್ನಾಗಿ ಆಗಿದೆ ಮಸಾಲೆ. ಇವಾಗ ಅದಕ್ಕೆ ಕಾಂಬಿನೇಷನ್ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ, ದೋಸೆಗೆ. ನಾನಿವತ್ತು ನೈಟ್ ಆಗಿರೋದ್ರಿಂದ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ. ಯಾವುದೇ ನಾವು ಅಡುಗೆನೂ ಖುಷಿ ಖುಷಿಯಾಗಿ ಪ್ರೀತಿಯಿಂದ ಮಾಡಿದ್ವಿ ಅಂದರೆ ಅಡುಗೆ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮಕ್ಳಿಗೂ ತುಂಬಾ ಇಷ್ಟ ಬದನೆಕಾಯಿ ಎಣ್ಗಾಯಿ ಮಾಡಿದ್ರೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ.